ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. 4 ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು ಇವತ್ತಿನ ಈ ವಿಶೇಷ ಕಾರ್ಯಕ್ರಮ. ಮೊದಲದಾಗಿ ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ ಕರ್ಮಕಾಂಡ, ನಕಲಿ ನಿವೇಶನ ನೀಡಿ ಮೋಸ. ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಮಾನವ ಹಕ್ಕು ಆಯೋಗಕ್ಕೆ ದೂರು. suddi mrudanga ವರದಿ ಫಲಶ್ರುತಿ, ಮೌನಿ ಬಾಬಾ ಅಲ್ಲ, ಸತೀಶ್ ಕುಮಾರ್ ಭೇಷ್ ಸರ್. ಡಾಕ್ಟರ್ ಮಹಂತ ಶಿವಯೋಗಿಯವರ ಜನ್ಮದಿನಾಚರಣೆ, ವ್ಯಸನ ಮುಕ್ತ ದಿನಾಚರಣೆ. 4 ವಿಚಾರಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಪ್ರಯತ್ನ ಇವತ್ತು ನಮ್ಮದು. ಮೊದಲದಾಗಿ ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ನ ಕರ್ಮಕಾಂಡ, ನಕಲಿ ನಿವೇಶನ ನೀಡಿ ಮೋಸ. ಏನ್ರಿ ಇದು? ಟೆಲಿವಿಷನ್ ಅಸೋಸಿಯೇಷನ್ ಅಂತಂದ್ರೇ ಒಂದು ಬಹುದೊಡ್ಡ ವ್ಯಕ್ತಿಗಳಲ್ಲಿರ್ತಾರೆ, ದೊಡ್ಡ ದೊಡ್ಡವರು ಇರ್ತಾರೆ, ಕಲಾವಿದರು ಇರ್ತಾರೆ, ತಂತ್ರಜ್ಞರು ಇರ್ತಾರೆ. ಅದೇ ರೀತಿ ಟಿವಿಗೆ ಸಂಬಂಧಪಡುವಂತಹ ಬಹುತೇಕರು ಎಲ್ಲರೂ ಅಲ್ಲಿರ್ತಾರೆ. ಅಂಥ ಕಡೆಗೆ ಮೋಸ ಆಗಿದೆ ಅಂತಂದರೆ ಯಾರು ನಂಬಲಿಕ್ಕೆ ಸಾಧ್ಯವೇ? ಇದು ಕಪೋಕಲ್ಪಿತ ಸುದ್ದಿಯೇ ಅಂಥೇಳಿ ಅನೇಕರು ಆಲೋಚನೆಯನ್ನು ಮಾಡಬಹುದು. ನಾವು ಯಾವುದೇ ಕಪೋಕಲ್ಪಿತ ಸುದ್ದಿಗಳನ್ನು ಬಿತ್ತರಿಸಿಲ್ಲ, ಬಿತ್ತರಿಸುವುದೂ ಇಲ್ಲ, ಬಿತ್ತರಿಸುವ ಯೋಚನೆಯೂ ನಮಗಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ನಕಲಿ ನಿವೇಶನವೋ ಅಥವಾ ನಿವೇಶನ ಸರಿ ಇಲ್ವೋ ಅಥವಾ ಹಣ ತಿಂದಿದ್ದಾರಾ, ದುಡ್ಡು ಮಾಡಿದ್ದಾರಾ, ದುಡ್ಡು ಹೊಡೆದಿದ್ದಾರಾ, ದುಡ್ಡು ಲಪಟಾಯಿಸಿದ್ದಾರಾ ಎನ್ನುವ ಕುರಿತಂತೆ ನಿಮಗೆ ಮಾಹಿತಿ ಕೊಡುವ ಮುನ್ನ ಇದು ದೂರು ದಾಖಲಾಗಿರ್ತಕ್ಕಂಥದ್ದು. FIR ಕೂಡ ಆಗಿದೆ. ಬ್ಯಾಟರಾಯನಪುರ ಪೊಲೀಸ್ ಠಾಣೆಯೊಳಗೆ, ಅಂದರೆ ರಾಜರಾಜೇಶ್ವರಿ ನಗರಕ್ಕೆ ಸಂಬಂಧಪಡುವಂಥ ಸ್ಟೇಷನ್ಗೆ ಸಂಬಂಧಪಟ್ಟ ಹಾಗೆ ದೂರನ್ನು ದಾಖಲು ಮಾಡಲಾಗಿದೆ. ದೂರನ್ನು ಕೊಟ್ಟವರು ಯಾರು? ಯಾರೋ ಸಣ್ಣ ಪುಟ್ಟ ವ್ಯಕ್ತಿ ಅಲ್ಲ, ಭಾವನಾ ಬೆಳಗೆರೆಯವರು ದೂರನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದೊಳಗೆ ಪತ್ರಿಕೋದ್ಯಮದೊಳಗೆ ಸಂಚಲನ ಸೃಷ್ಟಿಸಿದಂಥವರು ರವಿ ಬೆಳಗೆರೆಯವರು. ರವಿ ಬೆಳಗೆರೆಯವರ ಮಾತು, ರವಿ ಬೆಳಗೆರೆಯವರ ಬರಹ ಅನೇಕರೊಳಗೆ ಇನ್ನೂ ಕೂಡ ಅಚ್ಚ ಹಸಿರಾಗಿ ಉಳಿದಿದೆ, ಅಚ್ಚ ಹಸಿರಾಗಿ ಉಳಿದಿದೆ. ಈ ಹಿನ್ನೆಲೆಯೊಳಗೆ ರವಿ ಬೆಳಗೆರೆಯವರ ಪುತ್ರಿಯು ಕೂಡ ಭಾವನಾ ಬೆಳಗೆರೆಯವರೇ ದೂರನ್ನು ನೀಡಿದ್ದಾರೆ. ಹಾಗಾಗಿ ಆ ದೂರು ನೀಡಿರ್ತಕ್ಕಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ದೂರು ಏನು ಕೊಟ್ಟಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ತರ್ತಾರೆ. ಯಾರ ಮೇಲೂ ನಮ್ಮದೇನು ವಿಚಾರ ಇಲ್ಲ, ತನಿಖೆ ಆಗಬೇಕಾಗುತ್ತದೆ. ASP developers and promoters Bhagirath S, ಹಾಗೆಯೇ ಸಂಘಟನೆಗೆ ಸಂಬಂಧಪಟ್ಟಂಥ ಸಂಜೀವ ತಗಡೂರು, ಗುರುಪ್ರಸಾದು, ರವೀಂದ್ರ, ಉಮಾಕಾಂತ್ರವರ ಮೇಲೆ ದೂರು ದಾಖಲಾಗಿದೆ. ಏನು FIR ಒಳಗೆ ಒಂದಷ್ಟು ಕಂಟೆಂಟ್ಗಳಿದೆ, ಅದನ್ನು ನಾನು ನಿಮ್ಮ ಗಮನಕ್ಕೆ ತಂದು ಬಿಡ್ತೇನೆ. ಉಳಿದಂಥ ತನಿಖೆ ಏನಾಗುತ್ತೆ ಅದನ್ನು ನೋಡೋಣ. ಶ್ರೀಮತಿ ಭಾವನಾ ಬೆಳಗೆರೆಯವರು ನೀಡಿರುವ ದೂರಿನ ಸಾರಾಂಶ ಏನು ಅಂದರೆ, ಫಿರ್ಯಾದುದಾರರು ಕರ್ನಾಟಕ ಕಿರುತೆರೆ ಚಿತ್ರ ನಟ ನಟಿಯರು ಸೇರಿಕೊಂಡು ಇಂಡಸ್ಟ್ರಿ ಹಾಗೂ ತಮ್ಮ ಒಳಿತಿಗಾಗಿ ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ KTVA ರಚಿಸಿಕೊಂಡಿದ್ದು, ಸದರಿ ಅಸೋಸಿಯೇಷನ್ನಲ್ಲಿ ಕೇಬಲ್ ಆಪರೇಟರ್ಸ್, ಬ್ರಾಡ್ಕಾಸ್ಟರ್ಸ್ ಮತ್ತು ಇಂಡಸ್ಟ್ರಿಯ ಇತರರು ಇರುತ್ತಾರೆ. ಈಗಿರುವಾಗೆ Sanjeeva Tagadur, N Ravindra, AN Umakant, M Guruprasad ಎಂಬುವರು ಸದರಿ ಅಸೋಸಿಯೇಷನಲ್ಲಿ ಸೈಟ್ ಕಮಿಟಿ ಮೆಂಬರ್ಸ್ ಆಗಿದ್ದು, ಸದರಿಯವರು ಸುಮಾರು 2012-13ರಲ್ಲಿ ASB developers and promoters ಎಂಬುವರ ಜೊತೆ ಸೇರಿಸಿಕೊಂಡು ಅಸೋಸಿಯೇಷನ್ ಸದಸ್ಯರುಗಳಿಗೆ ಸೈಟ್ ಕೊಡಿಸುವುದಾಗಿ ಪ್ರಮೋಟ್ ಮಾಡಿ ನಂಬಿಸಿದ್ದು, ಅದರಂತೆ ನಾವುಗಳು ಸಹ ಸದರಿಯವರ ಮಾತುಗಳನ್ನು ನಂಬಿ ASB developers and promoters ಕಂಪನಿಗೆ ಹಣವನ್ನು ಹೂಡಿಕೆ ಮಾಡಿ ಸೈಟು ಖರೀದಿ ಮಾಡಲು ಮುಂದಾಗಿದ್ದು, ಅದರಂತೆ KTVA ಸದಸ್ಯರುಗಳಾದ ಶರತ್ ಚಂದ್ರ, ರಾಹುಲ್ ಹಾಗೂ ಫಿರ್ಯಾದುದಾರರಾದ ಶ್ರೀಮತಿ ಭಾವನಾ ಬೆಳಗೆರೆಯವರ ಹಣವನ್ನು ಹೂಡಿಕೆ ಮಾಡಿದ್ದು, ದಿನಾಂಕ 6/10/2015ರಂದು ASB developers and promoters ಕಂಪನಿಯ ಎಸ್ ಭಗೀರಥರವರುಗಳಿಗೆ ಕ್ರಮವಾಗಿ ಸರ್ವೆ ನಂಬರ್ 138/11 ತಾವರೆಕೆರೆ ಗ್ರಾಮ, ತಾವರೆಕೆರೆ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು, ಇಲ್ಲಿ ಸೈಟ್ ನಂಬರ್ 16, ಖಾತಾ ನಂಬರ್ 58, ಪೂರ್ವ ಪಶ್ಚಿಮವಾಗಿ 60 ಅಡಿ, ಉತ್ತರ ದಕ್ಷಿಣವಾಗಿ 40 ಅಡಿ, ಸೈಟ್ ನಂಬರ್ 15, ಖಾತಾ ನಂಬರ್ 58, ಪೂರ್ವ ಪಶ್ಚಿಮವಾಗಿ 60 ಅಡಿ, ಉತ್ತರ ದಕ್ಷಿಣವಾಗಿ 40 ಅಡಿ ಹಾಗೂ ಸೈಟ್ ನಂಬರ್ 1, ಖಾತಾ ನಂಬರ್ 58, ಪೂರ್ವ ಪಶ್ಚಿಮವಾಗಿ 60 ಅಡಿ, ಉತ್ತರ ದಕ್ಷಿಣ 40 ಅಡಿ ನಿವೇಶನಗಳನ್ನು ಉಪನೋಂದಣಾಧಿಕಾರಿ ಕಚೇರಿ ರಾಜರಾಜೇಶ್ವರಿ ನಗರ ಇಲ್ಲಿ ಶುದ್ಧ ಕ್ರಯಪತ್ರ ಮಾಡಿರುತ್ತಾರೆ. ತದನಂತರ ಖಾತಾಗಳನ್ನು ಮೇಲ್ಕಂಡ ಖರೀದಿದಾರರ ಹೆಸರಿಗೆ ವರ್ಗಾಯಿಸುವ ಸಂಬಂಧ ಫಿರ್ಯಾದುದಾರರು ಹಾಗೂ ಖರೀದಿದಾರರು ಹಲವಾರು ಬಾರಿ ಸಂಜೀವ ತಗಡೂರು, ಎನ್ ರವೀಂದ್ರ, ಉಮಾಕಾಂತ್, ಗುರುಪ್ರಸಾದ್ ಹಾಗೂ ASB developers and promoters ಕಂಪನಿಯ ಎಸ್ ಭಗೀರಥರವರನ್ನು ಸಂಪರ್ಕಿಸಲಾಗಿ ಸದರಿಯವರು ಸಂಪರ್ಕಕ್ಕೆ ಸಿಕ್ಕಿರುವುದಿಲ್ಲ. ಇದೇ ವಿಚಾರವಾಗಿ ಖರೀದಿದಾರರು ಎಲ್ಲರೂ ಸೇರಿಕೊಂಡು ಖಾತಾವನ್ನು ತಮ್ಮ ತಮ್ಮ ಹೆಸರಿಗೆ ಮಾಡಿಸಿಕೊಳ್ಳಲು ಸಂಬಂಧಪಟ್ಟ ಇಲಾಖೆಗಳಿಗೆ ಭೇಟಿ ನೀಡಿದಾಗ ಮೇಲ್ಕಂಡ ಸ್ವತ್ತು ನೋಂದಾಯಿತ ಇಲ್ಲದಿರುವುದಾಗಿ ತಿಳಿದು ಬಂದಿರುತ್ತದೆ. ನೋಡಿ ಎಷ್ಟು ಹಣೆ ಬರ ಇದು. ನಾನು ಹೇಳುವಂಥದ್ದು, ಒಂದು ನಿವೇಶನ ಕೊಂಡುಕೊಳ್ಳಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಳಬೇಕು. ಬೇರೆಯವರಿಗೆ ಮೋಸವನ್ನು ಮಾಡಿ ತಿಂದ ಹಣ ದಕ್ಕುವುದಿಲ್ಲ, ಒಂದಲ್ಲ ಒಂದು ಬಾರಿ ಕಕ್ಕಲೇಬೇಕಾಗುತ್ತದೆ. ಮುಂದುವರೆದು KTVA site committee ಸದಸ್ಯರುಗಳಾದ ಸಂಜೀವ್ ತಗಡೂರ್, ಎನ್ ರವೀಂದ್ರ, ಉಮಾಕಾಂತ್, ಗುರುಪ್ರಸಾದ್ ರವರು ಕೆಟಿವಿಯ ಅಧಿಕೃತ ಖಾತೆಯಿಂದ ಹಾಗೂ ಇತರೆ ಖಾತೆಗಳಿಂದ ASB developers and promoters ಕಂಪನಿಯ ಎಸ್ ಭಗೀರಥರವರ ಜೊತೆ ಸೇರಿಕೊಂಡು ಸದರಿ ಕಂಪನಿಗೆ 14/5/2012ರಲ್ಲಿ MOU ಮಾಡಿಕೊಂಡು ಕೆಟಿವಿಯ ಸದಸ್ಯರುಗಳಿಂದ ಸೈಟು ಖರೀದಿಗೆಂದು ಹಣವನ್ನು ಪಡೆದುಕೊಂಡು ಸದಸ್ಯರುಗಳ ಗಮನಕ್ಕೆ ಬಾರದೆ ಹಾಗೆ ಅಕ್ರಮವಾಗಿ 1.6 ಕೋಟಿ ರುಗಳನ್ನು ದುರುಪಯೋಗಪಡಿಸಿಕೊಂಡಿರುತ್ತಾರೆ. ಇದು FIR ಅಲ್ಲಿರೋದು, ನಾನು ಹೇಳ್ತಿರೋದಲ್ಲ. 1.6 ಕೋಟಿ ರು ದುರುಪಯೋಗಪಡಿಸಿಕೊಂಡಿರುತ್ತಾರೆ. ಅದೇ ರೀತಿ 14/3/2024ರಂದು ತಾವು ಈ ಹಿಂದೆ ದಿನಾಂಕ 14/5/2012 ಮಾಡಿಕೊಂಡಿದ್ದ MOU ದಾಸ್ತಾವೇಜು ಸಂಖ್ಯೆ VJN 1000493 2012-13 ಹಕ್ಕುಪತ್ರ ಒತ್ತೆ ಇಡುವ ರದ್ದು ಪತ್ರ ಮಾಡಿಕೊಂಡು 1.6 ಕೋಟಿ ರುಗಳನ್ನು ASB developers and promoters company S ಭಗೀರಥರವರಿಂದ ಸಂಜೀವ ತಗಡೂರು, ರವೀಂದ್ರ, ಉಮಾಕಾಂತ್, ಗುರುಪ್ರಸಾದರವರು RTGS ಮುಖೇನ ಅಕ್ರಮವಾಗಿ ಹಣ ಪಡೆದುಕೊಂಡಿರುತ್ತಾರೆ. ಆರಂಭದಲ್ಲಿ MOU ಮಾಡಿಕೊಂಡು ಅವ್ರಿಗೆ ಏನು ಕೊಡಬೇಕೋ ಕೊಟ್ಟರು, ಆಮೇಲೆ MOUವನ್ನು ರದ್ದು ಮಾಡಿಕೊಂಡ್ರು, ಆ ಹಣವನ್ನು ವಾಪಸ್ ಪಡೆದುಕೊಂಡಿದ್ದಾರೆ ಅವರು ಅಂತ ಇದರಲ್ಲಿ ಆರೋಪದಲ್ಲಿರುವಂಥದ್ದು. ಈ ಮೇಲ್ಕಂಡ Sanjeeva Tagadur, N Ravindra, Umakant, M Guruprasad, ASB developers and promoters ಕಂಪನಿಯ ಎಸ್ ಭಗೀರಥರವರು ಮೋಸ ಮಾಡುವ ಉದ್ದೇಶದಿಂದ ಒಳಸಂಚು ನಡೆಸಿ ನಕಲಿ ಲೇಔಟ್ ಪ್ಲಾನ್ ಹಾಗೂ ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡು ಸೈಟ್ ಮಾರಾಟ ಮಾಡುತ್ತೇವೆ ಎಂದು ನಂಬಿಸಿ ಸುಮಾರು 139 ಜನ ಕೆಟಿವಿಎ ಸದಸ್ಯರುಗಳಿಂದ ಹಣ ಪಡೆದುಕೊಂಡು ಹಣವನ್ನು ದುರುಪಯೋಗಪಡಿಸಿಕೊಂಡು ವಂಚಿಸಿರುತ್ತಾರೆ. ಆದ್ದರಿಂದ ಸದರಿ ಆಸಾಮಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಂಥೇಳಿ ಇವರು ದೂರನ್ನು ಕೊಟ್ಟಿದ್ದಾರೆ. ಎಂಥ ವಿಚಿತ್ರವಾಗಿರ್ತಕ್ಕಂಥದ್ದಂದರೆ ದೂರು ಕೊಟ್ಟಿರ್ತಕ್ಕಂಥ 37/2020ರಲ್ಲಿ ಮತ್ತು ದೂರು ಕೊಟ್ಟಿರ್ತಕ್ಕಂಥದ್ದು ಅದು ದಾಖಲಾಗಿದೆ, ದೂರು FIR ಆಗಿದೆ. ಆ ಕುರಿತಂತೆಯೇ ಭಾವನಾ ಬೆಳಗೆರೆಯವರು ಸಾಕಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಏನೇನು ಆಗ್ತಾ ಇದೆ ಅಂಥೇಳಿ ಅಂತ. ಈಗ ಅದರ ಚುನಾವಣೆಯೂ ಇರಬೇಕನ್ನೋ ಗೊತ್ತಿಲ್ಲ ನಮಗೆ. ಚುನಾವಣೆಯೊಳಗೆ ಯಥಾ ಪ್ರಕಾರ ಇವ್ರುಗಳೇ ಬಂದರೆ ಈ ಆಗಿರ್ತಕ್ಕಂಥ ಅಕ್ರಮಗಳನ್ನು, ಅವ್ಯವಹಾರಗಳನ್ನು ಮುಚ್ಚಿಟ್ಟುಕೊಳ್ಳುವಂಥ ಪ್ರಯತ್ನ ಒಂದು ಕಡೆಗೆ ಆಗಬಹುದು. ಅದರ ವಿರುದ್ಧದ ಹೋರಾಟಕ್ಕೆ ಮತ್ತೊಂದು ಗುಂಪು ಪ್ರಯತ್ನವನ್ನು ಮಾಡಬಹುದು. ಸಂಘ ಸಂಸ್ಥೆಗಳ ಸಾರ್ವಜನಿಕರ ಹಿತದೃಷ್ಟಿಗಿಂತ ಆ ಸಂಸ್ಥೆಯಲ್ಲಿರುವಂಥ ಸದಸ್ಯರ ಹಿತದೃಷ್ಟಿ ಕಾಪಾಡಬೇಕು. TV ಒಳಗೆ ಆ್ಯಕ್ಟ್ ಮಾಡಿಬಿಡ್ತೀರಿ, ಆ್ಯಕ್ಟ್ ಮಾಡೋದು ಸುಲಭ. ಆ ಆ್ಯಕ್ಟಿಂಗನ್ನು ತೆಗೆದುಕೊಂಡು ಬಂದು ಸಾರ್ವಜನಿಕರ ಮಧ್ಯದೊಳಗೆ ನೇರವಾಗಿ ಮಾಡಿ ತೋರಿಸಿ ಮೋಸ ಮಾಡುತ್ತೀರಿ ಅಂತ ಹೇಳಿದ್ರೆ ಬಹುಶಃ ASBಯ ಭಗೀರಥರವರು ಯಾಕಿಂತದಕ್ಕೆ ಕೈ ಹಾಕಿದ್ರೋ ಗೊತ್ತಿಲ್ಲ. ಮೋಸ ಹೋಗಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡಬೇಕು, ಮೋಸ ಮಾಡೋದರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಏನಾಗುತ್ತೆ ಕಾದ್ ನೋಡೋಣ. ಮೊದಲನೇ ಸುದ್ದಿಯ ಭಾಗ ನಿಮಗೆ ಕೊಟ್ಟಿದ್ದೇನೆ. ಎರಡನೇ ವಿಚಾರ ಅಂತ ಹೇಳಿದ್ರೆ, ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯಿಂದ ಮಾನವ ಹಕ್ಕು ಆಯೋಗಕ್ಕೆ ದೂರನ್ನು ಕೊಡಲಾಗಿದೆ.
ಕೆಂಗೇರಿ ಉಪನಗರದ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆ, ಅದರ ಅಧ್ಯಕ್ಷ BM Shivakumar, Chamundi Shivakumar ಇವರು ಇವತ್ತೊಂದು ದೂರನ್ನು ಕೊಟ್ಟಿದ್ದಾರೆ. ಅದಕ್ಕೂ ಮುನ್ನ ಈ ಹಿಂದೆ ಒಂದು ದೂರನ್ನು ಕೊಟ್ಟಿದ್ದರು. ಏನು ಅಂತಂದ್ರೆ ಆನ್ಲೈನ್ ಜೂಜಿನ ಬಗ್ಗೆ ದೂರನ್ನು ಕೊಟ್ಟು ಆ ದೂರು ಸಾಕಷ್ಟು ಪ್ರಮಾಣದೊಳಗೆ ಗರ್ಜಿಸಿ ಈಗ ಎಲ್ಲೋ ಹೋಗಿ ಏನೇನೋ ಒಂದು ರೀತಿ ಆಗ್ತದೆ, ಅದನ್ನು ಬ್ಯಾನ್ ಮಾಡಬೇಕು ಅನ್ನೋ ಲೆವೆಲಿಗೆ ಹೋಗ್ತಾ ಇರ್ತಕ್ಕಂಥದ್ದು. ನಿಜಕ್ಕೂ ಚಾಮುಂಡಿ ಶಿವಕುಮಾರ್ ಅಂತ ಅವರಿಗೆ ಹೇಳ್ತಾರೆ, BM ಶಿವಕುಮಾರ್ನ ಭಾಳ ಚೆನ್ನಾಗಿ ಗೊತ್ತಾಗಲ್ಲ. ಇವತ್ತು ಕೊಟ್ಟಿರ್ತಕ್ಕಂಥದ್ದು ಏನು ದೂರುದು? ಆನ್ಲೈನ್ ಜೂಜಿನ ಬಗ್ಗೆ ಕೊಟ್ಟ ದೂರು ಒಂದು ಕಡೆಗೆ ಬಹಳ ದಿವಸ ಆಯ್ತು. ಈಗೇನು ದೂರು ಅಂತ ಹೇಳಿದ್ರೆ, ಬೆಂಗಳೂರು ಕೆಂಗೇರಿ ಉಪನಗರದಲ್ಲಿ ಗಾಂಧಿನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಏನಿತ್ತು ಅದು ಕಟ್ಟಡ ಶಿಥಿಲಾವಸ್ಥೆ ಆಗಿತ್ತು ಅಂತ ಸಾಕಷ್ಟು ಹೋರಾಟ ಆಯಿತು. ನಾವು ಸುದ್ದಿ ಮಾಡಿದ್ವಿ, ಅನೇಕರ ಜೊತೆಲಿ ಸೇರಿಕೊಂಡಿದ್ರು. ಅದಾದ ಮೇಲೆ ಕಾಳಿಕಾಂಬ ದೇವಸ್ಥಾನ ಸ್ವಲ್ಪ ದಿವಸ ಶಾಲೆ ನಡೀಲಿಕ್ಕೆ ಅವಕಾಶ ಆಯಿತು. ಅದಾದಮೇಲೆ ಆ ಪಕ್ಕದಲ್ಲಿರ್ತಕ್ಕಂಥ ಜಾಗವನ್ನು ಇದೇ ಶಿವಕುಮಾರ್ ಹುಡುಕಿ ಹೆಕ್ಕಿ ತೆಗೆದು ಅಲ್ಲಿ ಶಾಲಾ ಕಟ್ಟಡಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಈಗ ಶಾಲೆಯ ಸುಂದರ ಕಟ್ಟಡ ನಿರ್ಮಾಣವಾಗಿದೆ. ಆದರೆ ಅಲ್ಲಿ 7ನೇ ತರಗತಿಯವರೆಗೂ ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಅದನ್ನು ಉನ್ನತ ದರ್ಜೆಗೆ ಏರಿಸಿ 7ನೇ ತರಗತಿಯವರೆಗೂ ವಿಸ್ತರಿಸದೆ ಸಣ್ಣ ಮಕ್ಕಳ ಶಿಕ್ಷಣದ ಹಕ್ಕನ್ನು ಕಸಿದಿದ್ದಾರೆ ಇವರು. ಅಲ್ಲಿ ಏನಾಗಿದೆ ಅಂತಂದರೆ ಪ್ರೈಮರಿ ಸ್ಕೂಲ್ ಇದೆ, ಅದನ್ನು 7ನೇ ತರಗತಿಯವರೆಗೂ ವಿಸ್ತರಣೆಯನ್ನು ಮಾಡಿದ್ರೆ ಮಕ್ಕಳಿಗೆ ಅನುಕೂಲವಾಗುತ್ತೆ ಅನ್ನುವಂಥದ್ದು. ಅದು ಅವ್ರು ಅರ್ಥ ಮಾಡ್ಕೊಳ್ಬೇಕಿತ್ತು. ಅದು ಅರ್ಥ ಮಾಡ್ಕೊಳ್ಳೋದು ಏನಾಗಿದೆ ಅಂತಂದರೆ, ಅಲ್ಲಿ ಇರುವಂತಹ ಯಾರೋ ಒಬ್ಬ ಮುಖ್ಯೋಪಾಧ್ಯಾಯರೋ ಉಪಾಧ್ಯಾಯರೋ ಮತ್ತೊಬ್ಬರೋ ತಮ್ಮ ಅನುಕೂಲಕ್ಕಾಗಿ ಇದನ್ನು ಉನ್ನತೀಕರಿಸಿಬಿಟ್ಟರೆ ತಾವು ಉನ್ನತ ಹುದ್ದೆಯಲ್ಲಿ ಇರುವುದಕ್ಕಾಗುವುದಿಲ್ಲ, ಇಲ್ಲ ವರ್ಗಾವಣೆ ಆಗಬಿಡುತ್ತೆ ಅಂತೇಳಿ ಈ ಎಲ್ಲ ರಾಜಕೀಯವನ್ನು ಮಾಡಿಕೊಂಡು ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕುಂಠಿತವನ್ನು ಮಾಡೋದರ ಮೂಲಕವಾಗಿ ಅಥವಾ ಒಂದು ರೀತಿ ಒಳಗೆ ಬಡ ಮಕ್ಕಳು ವಿದ್ಯಾವಂತರಾಗಲೇಬಾರ್ದು ಅನ್ನುವಷ್ಟರ ಮಟ್ಟಿಗೆ ಯೋಚನೆ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಈ ಕೆಲಸವಾಗಬೇಕಾಗಿತ್ತು ಅಂತ. ಅದಕ್ಕೆ ಇವರು ಶಿವಕುಮಾರ್ ಅವರು ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ST Somashekar ಅವರ ಕೆಳಗೆ ಸ್ವತಃ ತಾವೇ ನಿಂತಿದ್ದು ಪತ್ರವನ್ನು ಹಾಕಿಸಿದ್ರು. ಆ ಪತ್ರದ ಹಣೆ ಬರ ಏನು ಅಂತ ಗೊತ್ತು. ಶಾಸಕರಷ್ಟೇ ಅಲ್ಲ, ಮಂತ್ರಿಗಳು ಬರೆದ ಪತ್ರಗಳು ಕೂಡ ಅವರು ಡ್ಯಾಶ್ ಡ್ಯಾಶ್ ಕೆಳಗಡೆ ಹಾಕಿಕೊಂಡು ಕುಳಿತುಕೊಳ್ಳುವಂತಹ ಅಧಿಕಾರಿಗಳಿರುವಾಗ ಯಾವ ಪತ್ರಕ್ಕೆ ಏನು ಬೆಲೆ ಸಿಗುತ್ತೆ? ಹಾಗಾಗಿ ಅದು ಆಗಿಲ್ಲ. ಅದಕ್ಕೆ ಇವರೇನು ಹೇಳಿದ್ದಾರೆ ಅಂತಂದರೆ, ಕೆಂಗೇರಿ ಉಪನಗರದ ಗಾಂಧಿನಗರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆಯ ಸುತ್ತಮುತ್ತಲಿನ ಗಾರೆ ಕೆಲಸ ಮಾಡುವ, ಮನೆ ಕೆಲಸ ಮಾಡುವ, ಈ ರೀತಿಯ ಕೂಲಿ ಕೆಲಸಕ್ಕೆ ತಂದೆ ತಾಯಿಗಳು ಹೋಗುವ ಶ್ರಮಜೀವಿಗಳ ಮಕ್ಕಳು 1ನೇ ತರಗತಿಯಿಂದ 5ನೇ ತರಗತಿಯವರು ಓದ್ತಾ ಇದ್ದಾರೆ. 5ನೇ ತರಗತಿ ಪಾಸ್ ಆದ ಮೇಲೆ ಕೇವಲ 10 ವರ್ಷದ ಸಣ್ಣ ಮಕ್ಕಳು 6ನೇ ತರಗತಿ ಓದಲು 2-3 ಕಿಲೋಮೀಟರ್ ದೂರದ ಕೆಂಗೇರಿ ಅಥವಾ ಒಳಗೇರಹಳ್ಳಿ ಶಾಲೆಗೆ ಹೋಗಬೇಕು. ಇಲ್ಲಿ 6ನೇ ತರಗತಿ ಪುಟಾಣಿ ಮಕ್ಕಳು ಶಾಲೆಗೆ ಸೇರಿ ಓದಬೇಕಂದ್ರೆ ಬಸ್ಸು, ಲಾರಿ, ಟಿಪ್ಪರ್, ದ್ವಿಚಕ್ರ ವಾಹನ ಸೇರಿದಂತೆ ಸದಾ ವಾಹನ ದಟ್ಟಣೆ ಇರುವ ಹಲವಾರು ಮುಖ್ಯ ರಸ್ತೆಗಳನ್ನು ದಾಟಿಕೊಂಡು ಹೋಗಬೇಕು, ರಿಂಗ್ ರಸ್ತೆ ದಾಟಿಕೊಂಡು ಹೋಗಬೇಕು. ಮಕ್ಕಳ ಜೀವದ ಪ್ರಶ್ನೆಯು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅವ್ರ ತಂದೆ ತಾಯಿ ಬದುಕಿಗೋಸ್ಕರವಾಗಿ ಬೆಳಗ್ಗೆನೇ ಎದ್ದೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಇಲ್ಲಿ ಮಕ್ಕಳನ್ನು ಅವರು ರೋಡ್ ದಾಟಿ ಹೋದರೆ ಗತಿ ಏನು? ಅಲ್ಲ, ಅವಕಾಶ ಇದೆ, ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದು. ಇಲ್ಲದೆ ಹೋದರೆ ಏನು ಮಾಡ್ತಾರೆ ಅಂದರೆ, 6ನೇ ತರಗತಿ ಓದೋದಕ್ಕೆ ಬೇರೆ ಶಾಲೆಗೆ ಕಳಿಸೋದೇ ಇಲ್ಲ. ಇಲ್ಲಿ ಮುಗೀತು 5ನೇ ತರಗತಿ, 6ನೇ ತರಗತಿಯಿಂದ ಕೂಲಿ ಕೆಲಸಕ್ಕೋ ಮತ್ತೊಂದಕ್ಕೋ ಹಾಕ್ಕೋತಾರೆ.
ಶಿಕ್ಷಣದಿಂದ ಈ ಮಕ್ಕಳು ವಂಚಿತರಾಗ್ತಾರೆ ಅಂಥೇಳಿ ಇವ್ರು ಏನು ಮಾಡಿದ್ರು ಅಂತೇಳಿ ಹೇಳಿ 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 ಸಾಕಾಗೋಯಿತು. ತೆಗೆದುಕೊಂಡೋಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದಾರೆ. ಬಹುಶಃ ಇವರ ದೂರಿನ ಆಧಾರದ ಮೇಲೆ ಅಧಿಕಾರಿಗಳ ಮೇಲೆ ದೂರು ದಾಖಲಿಸುವ ಸಾಧ್ಯತೆಗಳಿದ್ದು ಮುಂದಿನ ಶೈಕ್ಷಣಿಕ ವರ್ಷಗಳಲ್ಲಿ ಶಾಲೆ ಪ್ರಾರಂಭವಾಗಬಹುದೇನೋ ಅನ್ನುವಂಥ ಆಶಯವನ್ನು ಹಲವರು ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಅಧಿಕಾರಿಗಳ ಅಡ್ಜಸ್ಟ್ಮೆಂಟ್, ಉಪಾಧ್ಯಾಯರುಗಳ ಒಳ ಅಡ್ಜಸ್ಟ್ಮೆಂಟ್ನಿಂದ ಇಲ್ಲಿ ಆ ಶಾಲೆಗೆ ಅನುಮತಿ ದೊರೆತಿಲ್ಲ ಅಂತ ಹಲವರು ಹೇಳ್ತಾ ಇದ್ದಾರೆ. BM Shivakumar, Chamundi Shivakumar ಅವರ ಹೋರಾಟದ ಫಲವಾಗಿ ಈ ಶಾಲೆ ಉನ್ನತ ದರ್ಜೆಗೆ ಏರುವಂತಾಗಲಿ. ಈಗ ಸದ್ಯಕ್ಕೆ ಅವರ ವಿರುದ್ಧವಾಗಿ ದೂರು ದಾಖಲಿಸಬಹುದು ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಅಂತ ನಮಗೆ ಮಾಹಿತಿ ಬಂದಿದೆ. ಕಾದ್ನೋಣ. ಒಟ್ಟಿನೊಳಗೆ ಒಳ್ಳೆಯ ಹೋರಾಟ, ಒಳ್ಳೆಯ ವಿಚಾರ, ಮಕ್ಕಳಿಗೆ ಶಿಕ್ಷಣದ ಅಗತ್ಯತೆ ಇದೆ ಅನ್ನೋದು ತೋರಿಸ್ಕೊಡ್ತಾ ಇದೆ. ಮೂರನೆಯ ಸುದ್ದಿ, ಸುದ್ದಿ ಮೃದಂಗದ ವರದಿ ಫಲಶ್ರುತಿ, ಮೋನಿ ಬಾಬಾ ಅಲ್ಲ ಸತೀಶ್ ಕುಮಾರ್ ಭೇಷ್ ಸರ್. ಯಾಕೆಂತಂದರೆ ತಪ್ಪನ್ನು ಹುಡುಕಿ ಹೆಕ್ಕಿ ತೆಗೆದು ಮಾಡಿದ ನಂತರದೊಳಗೆ ಅದು ಸರಿ ಹೋದಾಗ ನಾವು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಫುಟ್ಪಾತ್ ತೆರವು ಆದಮೇಲೆ ನಾವೇ ಕೂಡ ಹೇಳಿದ್ವಿ, ಜೋನಲ್ ಕಮಿಷನರ್ ಸತೀಶ್ ಕುಮಾರ್ ಅವರು ಮೌನಿ ಬಾಬಾ ಅವ್ರು ಯಾರ ಹತ್ರ ಮಾತಾಡಲ್ಲ, ಏನೂ ಮಾತಾಡ್ತಾ ಇಲ್ಲ, ಹಾಗೆ ಹೀಗೆ ಅಂತೇಳ್ಬಿಟ್ಟು ನಮಗೆ ಬೇಕಾದ ರೀತಿಯೊಳಗೆ ನಾವು ವರ್ಣಿಸಿದ್ದೇವೆ. ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದಾದ ಮೇಲೆ ರಾಜರಾಜೇಶ್ವರಿ ನಗರ ವಲಯ ವ್ಯಾಪ್ತಿಗೆ ಸೇರಿದಂತಹ ಮಲ್ಲತ್ತಹಳ್ಳಿ ಗ್ರಾಮದ MPM layout ಒಳಗೆ ಒಂದು ಗೋಡೌನ್ ಅನಧಿಕೃತವಾಗಿ ನಿರ್ಮಾಣವಾಗಿದೆ, ಅದು ಸರ್ಕಾರಿ ಜಾಗ ಅಂಥೇಳಿ ಸರ್ವೆ ರಿಪೋರ್ಟ್ ಕೊಟ್ಟಿದ್ದರು ಕೂಡ ಅದಕ್ಕೆ ನೀವು ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ದೀರಿ, ಆ ಕಟ್ಟಡವನ್ನು ಒಡೆದು ಹಾಕಿಲ್ಲ, ಏನೂ ಮಾಡಿಲ್ಲ. ಇವರು ಸತೀಶ್ ಕುಮಾರ್ ಮೌನಿ ಬಾಬಾ ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂಥೇಳಿ ವರದಿಯನ್ನು ಮಾಡಿದ್ವಿ, ವರದಿಯನ್ನು ಬಿತ್ತರಿಸಿದ್ವಿ. ಇವತ್ತು ಆ ಜಾಗಕ್ಕೆ ಸತೀಶ್ ಕುಮಾರ್ ಅವರು ಹೋಗಿ ಬೆಳಗ್ಗೆಯೇ ಆ ಜಾಗಕ್ಕೆ ಬೀಗವನ್ನು ಹಾಕಿ ಅಲ್ಲಿಂದ ತೆರವುಗೊಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ ಸತೀಶ್ ಕುಮಾರ್ ಅವರು. ಹಾಗಾಗಿ ಮೌನಿ ಬಾಬಾ ಅಂತ ನಾವೇನು ವರದಿಯನ್ನು ಮಾಡಿದ್ವಿ, ಇವರು ಮೌನಿ ಬಾಬಾ ಈ ಒಂದು ಪ್ರಕರಣದೊಳಗೆ ಅಲ್ಲ, ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಹಾಗಾಗಿ ಭೇಷ್ ಸಾರ್, ನಿಮಗೆ ಧನ್ಯವಾದಗಳು, ಅಭಿನಂದನೆಗಳು, ಅಭಿವಂದನೆಗಳು. ಯಾಕೆ ಅಂತಂದರೆ ಯಾರ ಮೇಲೂ ನಮಗೆ ದ್ವೇಷವಿಲ್ಲ. ಬಂದ ವರದಿಯನ್ನು ಯಥಾವತ್ತಾಗಿ ಕೊಡಬೇಕಾದ ನಮ್ಮ ಧರ್ಮ ಕೊಟ್ಟಿದ್ದೇವೆ. ನೀವು ಅಲ್ಲಿ ಹೋಗಿ ಕ್ರಮವನ್ನು ಕೈಗೊಂಡಿದ್ದೀರಿ. ಇವತ್ತು ಎಷ್ಟೋ ತಿಂಗಳುಗಳಿಂದ ಎಷ್ಟೋ ವರ್ಷದಿಂದ ಆಗದ ಕೆಲಸವನ್ನು ಇವತ್ತು ನೀವು ಮಾಡಿದ್ದೀರಿ. ನಿಮಗೆ ಅಭಿನಂದಿಸ್ತೇವೆ, ಉತ್ತಮವಾದ ಕೆಲಸವನ್ನು ಮಾಡಿದ್ದೀರಿ. ಇದೇ ರೀತಿ ನಮಗೆ ಬಂದಂಥ ಅನೇಕ ವರದಿಗಳು ನಿಮ್ಮ ಗಮನಕ್ಕೆ ತರ್ತೇವೆ, ನೀವು ಮಾಡಿ. ಈ ವಿಚಾರದೊಳಗೆ ನೀವು ಮೌನಿ ಬಾಬಾ ಅಲ್ಲ, ಭೇಷ್ ಸತೀಶ್ ಕುಮಾರ್ ಅವರೇ, ಅನಧಿಕೃತ ಗೋಡೌನನ್ನು ತೆರವುಗೊಳಿಸಿದ್ದೀರಿ, ಅಭಿನಂದನೆಗಳು ಅಂತ ಹೇಳ್ತಾ ಇದ್ದಾನೆ. ಸತೀಶ್ ಕುಮಾರ್ ಅವರು ಇನ್ನಷ್ಟು ಉತ್ತಮ ಕೆಲಸವನ್ನು ಮಾಡಲಿ, ಉತ್ತಮ ಕೆಲಸವನ್ನು ಕೂಡ ನಾವು ಬಿತ್ತರವನ್ನು ಮಾಡ್ತೇವೆ ಅಂತ ಹೇಳ್ತಾ ಸುದ್ದಿ ಮೃದಂಗದ ವರದಿ ಫಲಶ್ರುತಿಯಾಗಿದೆ. ನಿಮಗೆ ಧನ್ಯವಾದಗಳು. ನಾಲ್ಕನೆಯ ಸುದ್ದಿ ಅಂತಂದರೆ ಡಾಕ್ಟರ್ ಮಹಂತ ಶಿವಯೋಗಿಗಳವರ ಜನ್ಮ ದಿನಾಚರಣೆಯನ್ನು ವ್ಯಸನ ಮುಕ್ತ ದಿನಾಚರಣೆಯಾಗಿ ಇವತ್ತು ಆಚರಣೆ ಮಾಡ್ತು. ಆ ಕುರಿತಂತ ಒಂದು ವರದಿ ನಿಮ್ಮ ಗಮನಕ್ಕೆ ಕೊಡ್ತಾ ಇದೆ.
ಡಾಕ್ಟರ್ ಮಹಂತ ಶಿವಯೋಗಿಯವರ ಜನ್ಮ ದಿನಾಚರಣೆಯನ್ನು ವ್ಯಸನ ಮುಕ್ತ ದಿನಾಚರಣೆಯನ್ನಾಗಿ ಜಿಲ್ಲಾಡಳಿತ, ಬೆಂಗಳೂರು ನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಬೆಂಗಳೂರು ನಗರ ಜಿಲ್ಲೆ ಇವರ ಸಂಯುಕ್ತಾಶ್ರಯದೊಳಗೆ ಶೇಷಾದ್ರಿಪುರಂ ಪದವಿ ಪೂರ್ವ ಕಾಲೇಜಿನೊಳಗೆ ನಡೀತು. ಪದವಿ ಕಾಲೇಜಿನಲ್ಲಿ, ಸಾರಿ, ಪದವಿ ಪೂರ್ವ ಅಲ್ಲ, ಪದವಿ ಕಾಲೇಜಿನಲ್ಲಿ ನಡೀತು. ವೇದಿಕೆಯ ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶು ಅವರ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಶೇಷಾದ್ರಿಪುರಂ ಪದವಿ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಆನಂದಪ್ಪ ಹಿರಮುಖದವರು ಅಧ್ಯಕ್ಷತೆ ವಹಿಸಿದರು. ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯತೀಶ್ ಅವರಿದ್ದರು. ಬೆಂಗಳೂರು ನಗರ ಜಿಲ್ಲೆಯ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಪಲ್ಲವಿ ಹೊನ್ನಾಪುರರವರು ಉಪಸ್ಥಿತರಿದ್ದರು. ಹಾಗೆಯೇ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿಗಳ ತಿಮ್ಮಯ್ಯ ನಾಯಕ್ ಅವರು ವ್ಯಸನದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಮನೋವೈದ್ಯರಾದ ಡಾಕ್ಟರ್ ಚೇತನ್ ಕುಮಾರ್ KS, ನೈದಾನಿಕ ಮನಃಶಾಸ್ತ್ರಜ್ಞರಾದ ಪ್ರಭು ಎಲ್ರವರು ವಿದ್ಯಾರ್ಥಿಗಳೊಂದಿಗೆ ಸಮಾಲೋಚನಾ ಶಿಬಿರವನ್ನು ನಡೆಸಿದರು. ಇವತ್ತು ಅತ್ಯಂತ ಅಗತ್ಯವಾಗಿರ್ತಕ್ಕಂಥದ್ದು. ಹಾಗೆಯೇ ವಿದ್ಯಾರ್ಥಿಗಳಿಂದ ಅರಿವಿನ ಜಾಥಾ ಕಾರ್ಯಕ್ರಮವು ಕೂಡ ಜಿಲ್ಲಾಧಿಕಾರಿ ಚಾಲನೆ ನೀಡಿದರು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣ ಮತ್ತು ಅವಶ್ಯಕವಾಗಿರ್ತಕ್ಕಂಥ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮದಲ್ಲಿ ಯಾರ್ಯಾರು ಏನೇನನ್ನು ಮಾತನಾಡಿದ್ರು, ಏನು ಒಂದಷ್ಟು ಮಾರ್ಗದರ್ಶನವನ್ನು ಮಾಡಿದ್ರು ಅಂತ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ವಿಷಯಗಳ ಬಗ್ಗೆ ನಿಮಗೆ ಒಂದು ಎಕ್ಸ್ಪೋಜರ್ ಆಗ್ತಾ ಇರುತ್ತೆ. ಆ ಎಕ್ಸ್ಪೋಜರಿಗೆ ಯಾವುದು ಮಿತಿನೇ ಇಲ್ಲದಂತೆ ಆಗಿದೆ ಇವಾಗ. ಸೋಷಿಯಲ್ ಮೀಡಿಯಾ, ಆನ್ಲೈನ್, ಇಂಟರ್ನೆಟ್ಟು ಮತ್ತು ಬೇರೆ ಬೇರೆ ಮಾಧ್ಯಮಗಳಿಂದ, ಆಮೇಲೆ ನಿಮ್ಮ ಒಬ್ಬರೊಬ್ಬರು ಸ್ನೇಹಿತರ ಒಂದು ಪಿಯರ್ ಪ್ರೆಷರ್ ಮಧ್ಯದಲ್ಲಿ ನೀವು ಬದುಕ್ತಾ ಇರ್ತೀರಿ. ಈ ಮಧ್ಯೆ ಯಾವುದೇ ಒಂದು ದುಶ್ಚಟಗಳಿಗೆ ನಾವು ಬಲಿಯಾಗದೇನೆ, ದಾಸರಾಗದೇನೆ ಯಾವ ರೀತಿ ನಮ್ಮ ಜೀವನವನ್ನು ಹಸನು ಮಾಡಿಕೊಳ್ಬಹುದು ಅನ್ನೋದು ಒಂದು ಈ ಸಣ್ಣ ಬೀದಿ ನಾಟಕದಿಂದ ನಿಮಗೆ ನಾವು ತೋರ್ಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಬೀದಿ ನಾಟಕ ತಂಡ ಧರಣಿ ಕಲಾ ತಂಡ ಅಂತ ಅಂಬುಜಾ ಅವರು ಈ ತಂಡ.
ದೊಡ್ಡ ನಾಟಕ. ಏನ್ ನಾಟಕ ಮಾಡ್ತೀಯ ನೀನು?
ಓ, ಕರೆಕ್ಟ್ ಆಗಿ ಹೇಳ್ದೆ ಅಣ್ಣ. ನಿಮ್ ನಾಟಕ ನಮ್ ನಾಟಕ ಅಂದ್ರೆ ಈಗ ನಮ್ಮ ಮಧ್ಯೆ ಎಷ್ಟೋ ಸಮಸ್ಯೆಗಳಿದಾವಲ್ಲ, ಅದ್ರ ಕುರಿತು ಒಂದು ಜಾಗೃತಿ ನಾಟಕ ಮಾಡೋಣ ಅಂತ ಬಂದಿದೀವಿ.
ಜಾಗೃತಿ ನಾಟಕ.
ದುಡ್ಡು ಕೇಳ್ತಾರೆ ಅಂತ ಹೋಗ್ತಾ ಇದೀರಾ? ಖಂಡಿತ ಇಲ್ಲ, ನಾವು ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಿಮ್ಮ ಹತ್ರ ಟೀ ಕೂಡ ಕೇಳಲ್ಲ.
ಹೌದಾ?
ನಾವ್ ಮಾಡೋದ್ ಖಚಿತ, ನೀವು ಬಂದ್ ನೋಡ್ಬೇಕಷ್ಟೇ.
ಒಟ್ನಾಳ ಉಚಿತವಾಗಿ ನಾಟಕ
ಖಂಡಿತ, ಫ್ರೀ ಫ್ರೀ.
ಏನು ವ್ಯಸನ? ವ್ಯಸನ ಅಂದ್ರೆ ದುಶ್ಚಟ. ಈ ದುಶ್ಚಟದ ಬಗ್ಗೆ ನೀವು ತಿಳ್ಕೊಂಡು ಹೋದ್ರೆ ತಾನೇ ಹೇಳೋದು. ಈ ದುಶ್ಚಟನ ನಾವು ದುಡ್ಡು ಕೊಟ್ಟು ತಗೊಂತೀವಿ. ಏನ್ ಮಾಡ್ತೀವಿ? ದುಡ್ಡು ಕೊಟ್ಟು ತಗೊಂತೀವಿ. ಇವತ್ತು ಸಿಗರೇಟ್, ಒಂದು ಪ್ಯಾಕೆಟ್ ಸಿಗರೇಟ್ಗೆ ಅರೌಂಡ್ 200 ಪ್ಲಸ್, 200 ಮೇಲೆ ದುಡ್ಡು. ಹೌದಾ? 200 ಮೇಲೆ ದುಡ್ಡು ಕೊಟ್ಟು ಸಿಗರೇಟ್ ತೊಗೊಂತೀರಿ. ಆ ಸಿಗರೇಟಿಗೆ 200 ರೂಪಾಯಿ ಹೋಯ್ತು.
ಅದು ತಗೊಂಡು ಎಲ್ಲರೂ ಸೇರ್ತಾರೆ. ಸೇದಿದ ನಂತರ 200 ಹೋಯ್ತು, ನಿಮ್ಮ ಚಟ ತೀರ್ತು. ನೆಕ್ಸ್ಟ್ ಏನು? ನಿಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿಲ್ಲ. ಆವಾಗ ನೆಕ್ಸ್ಟ್ ಏನು ಮಾಡ್ತೀರಿ?
ಗೊತ್ತು, ಮಾದಕ ವಸ್ತು ಬಳಕೆ ಮತ್ತು ಸಾಗಣೆ ಒಂದು ಶಿಕ್ಷಾರ್ಹ ಅಪರಾಧ. ಆರೋಗ್ಯ ಮತ್ತು ಮನಸ್ಸಿಗೆ ಮಾರಕ, ಸಾಂಕ್ರಾಮಿಕ ರೋಗಗಳಿಗೆ ಪ್ರೇರಕ, HIV, AIDS ರೋಗಗಳಿಗೆ ವಾಹಕ, ಶಾಲಾ ಕಾಲೇಜುಗಳ ಗೈರು ಹಾಜರಿಗೆ ಇಂಪು ಕೊಡುವ ಕಾರ್ಕೋಟಕ, ಉದ್ಯೋಗ, ಆದಾಯ ಹಾಳು ಮಾಡಲು ವಿಧ್ವಂಸಕ ಅಪರಾಧ.
ಏನ್ ಹೇಳಿ ಭಿಕ್ಷೆ ಬೇಡ, ಮತ್ತೆ ಲ್ಯಾಪ್ಟಾಪ್ ಹೊಲತ್ತಲ್ಲವ. ಸರಿ, ಭಿಕ್ಷೆ ಬೇಡ್ತಿದ್ದಾನೆ. ಭಿಕ್ಷೆ ಬೇಡಿ ಬೇಡಿ ಅವನಿಗೆ ಸುಸ್ತಾಯ್ತು. ಸುಸ್ತಾಯ್ತು ಅಂತ ಹೇಳಿ ಮಾಡಿದ್ದು ಒಂದು ಮರದ ಬುಡದ ತಪಸ್ಸಿಗೆ ಕೂತಂತ. ದೇವರು ಪ್ರತ್ಯಕ್ಷ ಆಗ್ಬೇಕಲ್ಲ, ದೇವರು ಪ್ರತ್ಯಕ್ಷ ಆಗ್ಬೇಕಲ್ಲ. ತಪಸ್ಸಿಗೆ ಕೂತ ದೇವರು ಪ್ರತ್ಯಕ್ಷ ಆದಂತೆ, ಭಕ್ತ ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ವರವನ್ನು ಕೇಳಿಕೊಂಡು. ಭಿಕ್ಷುಕ ಒಮ್ಮೆಲೆ ಕೇಳಿದ, ದೇವರೇ ನನಗೆ ಆನೆ ಕೊಡಿ. ಏನು ಕೊಡಿ? ಅಲ್ಲ, ಯಾರಿಗಾದ್ರೂ ನಗು ಬರದಿರ್ತ, ನಗು ಬರ್ತಾ ಇಲ್ವಾ? ದೇವರು ಜೋರು ನಕ್ಕಿ ಬಿಟ್ಟಿರ್ತ. ಅಲ್ಲ ಮಾರ್ರೆ, ನಾಲ್ಕು ಅಂಗಡಿಗಳಿಗೆ ನಾಲ್ಕು ಮನೆಗಳಿಗೆ ಭಿಕ್ಷೆ ಬೇಡಿ ಬದುಕೋವ, ದೊಡ್ಡ ಹೊಟ್ಟೆಯ ಉದ್ದ ಮೂಗಿನ ದೊಡ್ಡ ಕಿವಿಯ ಉದ್ದ ಹಲ್ಲಿನ ದೊಡ್ಡ ಕಣ್ಣಿನ ಆನೆಯನ್ನು ಕೊಟ್ರೆ ನೀನು ಸಾಕ್ಲಿಕ್ಕುಂಟ ಅಂತ. ಆಗ ಭಿಕ್ಷುಗಳಿಂದ, ದೇವರೇ ನೀವು ಅಷ್ಟು ಚಲ್ಲು ಮಾಡೋದು ಬೇಡ, ನನ್ನನ್ನು ನೆಗ್ಲೆಕ್ಟ್ ಮಾಡು.
ಮೂರನೇ ಬಹುಮಾನ.
ಜನಗಳನ್ನ ನೋಡಿದ್ದಾರೆ, ಅವರ ಜೀವನ. ಯಾಕಂದ್ರೆ ನಾವು ಕಾರ್ಯಕ್ರಮವನ್ನು ಆರಂಭ ಮಾಡಿದಾಗ ನಮ್ಮ ನಾಡಗೀತೆಯೊಂದಿಗೆ ನಾವು ಆರಂಭಿಸಿದ್ದೀವಿ. ಎಷ್ಟು ಜನಕ್ಕೆ ಅದರಲ್ಲಿ ಎಲ್ಲರೂ ಹೇಳಿದ್ರು, ಕೆಲವರು ಹೇಳಿಲ್ಲ. ಅದರ ಸೌಂದರ್ಯ ಇದೆಯಲ್ಲ ನಾಡಿನ ಬಗ್ಗೆ, ಅದು ನೀವು ನಿಮ್ಮ ಬದುಕಿಗೆ ಅನ್ವಯಿಸ್ಕೊಳ್ಳಿ. ಹುಟ್ಟುವುದು ಒಂದೇ, ಅನಿಶ್ಚಿತ, ಸಾವು ನಿಶ್ಚಿತ. ಆರೋಗ್ಯಕರವಾದ ಜೀವನ ಶೈಲಿಯನ್ನು ಅಳವಡಿಸ್ಕೋಬೇಕಾದ್ರೆ ಮಾನಸಿಕ ಸ್ವಾಸ್ಥ್ಯ, ದೈಹಿಕ ಸ್ವಾಸ್ಥ್ಯ. ಆರ್ಥಿಕವಾಗಿ ನೀವು ಸಬಲರಿಲ್ಲ ಅಂದ್ರೆ, ನೀವು ಮಾನಸಿಕವಾಗಿ ದೈಹಿಕವಾಗಿ ಸಬಲರಾಗಿದ್ರೆ ಸಮಾಜದಲ್ಲಿ ಅತ್ಯುತ್ತಮವಾದಂಥ ಜೀವನ ನಡೆಸ್ಬೋದು, ಹಣವನ್ನು ಗಳಿಸ್ಬೋದು. If you
ಅಲ್ಲಿಂದ ಹೊರಗಡೆ ಬರೋದಕ್ಕೆ 10ರಷ್ಟು ಶ್ರಮ ಪಡಬೇಕಾಗತ್ತೆ ನೀವಾಗೆ ನೀವು ಬಿಡಬೇಕು ಅಂತ ಅಂದ್ರೆ. ಆ್ಯಂಡ್ ಸಾಕಷ್ಟು ಆಯಾಮಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ತೀರ. ಅದೇ ವೈದ್ಯಕೀಯ ಉಪಚಾರ, ಆಪ್ತ ಸಮಾಲೋಚನೆ, ಕೌಟುಂಬಿಕ ಬೆಂಬಲ, ಸಾಮಾಜಿಕ ಬೆಂಬಲನ ಪಡ್ಕೊಂಡ್ರೆ ನಿಮ್ಮ ಎಫರ್ಟ್ 3 to 4 ಮಾತ್ರ.
ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರಾದಂತಹ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸುವ ಸಮಯ. ಇಂದಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಉದ್ಘಾಟನಾ ಭಾಷಣದ ಮೂಲಕ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸಿದ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ
ಕಾಲೇಜು ವಿದ್ಯಾರ್ಥಿಗಳು ಹಾಗೆ ಸಾರ್ವಜನಿಕರು ಹಾಗೆ ಏನಿವತ್ತು ಪೊಲೀಸ್ ಇಲಾಖೆ ಆಗಿರ್ಬೋದು, ಎಲ್ಲವೂ ಇದರ ಜೊತೆಲಿ ಸೇರಿದೆ. ಹಾಗಾಗಿ ತಂಬಾಕು ತಿನ್ನಬೇಡಿ, ಗುಟಕಾವ ಅಗಿಯಬೇಡಿ, ತಂಬಾಕಿನ ಚಟವ ಬಿಟ್ಟ ಬನ್ನಿ. ತಂಬಾಕು ತಿನ್ನಬೇಡಿ, ಗುಟಕ ಮೇಲೆ ಬೀಳಬೇಡಿ, ತಂಬಾಕು ತಿನ್ನಬೇಡಿ, ಗುಟಕಾವ ಅಗಿಯಬೇಡಿ, ತಂಬಾಕಿನ ಕೆಟ್ಟ ಚಟವ.
ಒಟ್ಟು 4 ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಒಂದು ಟೆಲಿವಿಷನ್ ಅಸೋಸಿಯೇಷನ್ ಕರ್ಮಕಾಂಡ ನಕಲಿ ನಿವೇಶನ ಕೊಟ್ಟಿರ್ತಕ್ಕಂಥದ್ದು, ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆಯಿಂದ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನು ಕೊಟ್ಟಿರ್ತಕ್ಕಂಥದ್ದು, suddi mrudangada ವರದಿ ಫಲಶ್ರುತಿಯಾಗಿರ್ತಕ್ಕಂಥದ್ದು, ಸತೀಶ್ ಕುಮಾರ್ ಮೌನಿ ಬಾಬಾ ಅಲ್ಲ ಭೇಷ್ ಸಾರ್ ಅಂತ ಹೇಳಿರ್ತಕ್ಕಂಥದ್ದು, ಡಾಕ್ಟರ್ ಮಹಂತ ಶಿವಯೋಗಿಯವರ ಜನ್ಮದಿನಾಚರಣೆಯನ್ನು ವ್ಯಸನಮುಕ್ತ ದಿನಾಚರಣೆ ಮಾಡಿರ್ತಕ್ಕಂಥ ವರದಿಯನ್ನು ನಿಮ್ಮ ಗಮನಕ್ಕೆ ಕೊಟ್ಟಿದ್ದೇನೆ. ಮತ್ತು ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.